ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಮಾಡ್ತೀವಿ ಅಂತ ಹೇಳಿದ್ರು ಕಬ್ಬು ಬೆಳೆಗಾರರ ಸಮಸ್ಯೆ.
ನಾವು ಎಲ್ಲ ಪ್ರತಿ ವರ್ಷ ಈ ಥರದ್ದು ಕ್ರಷಿಂಗ್ ಆಗೋಕ್ ಮುಂಚೆನೆ ಸಕ್ಕರೆ ಕಾರ್ಖಾನೆ ಮಾಲೀಕರ ಜೊತೆನಲ್ಲಿ, ರೈತರ ಪ್ರತಿನಿಧಿಗಳ ಜೊತೆನಲ್ಲಿ ಮಾತನಾಡಿ FRP ನಿಗದಿ ಮಾಡುವಂಥ ಪ್ರಕ್ರಿಯೆ ದಶಕಗಳಿಂದ ನಡ್ಕೊಂಡು ಬಂದಿತ್ತು. ಆದರೆ ಇವ್ರಿಗೆ ಯಾರಿಗೆ ಪುರ್ಸತ್ತೆ ಇಲ್ವಲ್ಲ. ಇವರೆಲ್ಲ ಏನು ಅಂದರೆ, ಈಗ ಇವತ್ತು ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಓಡ್ತಾ ಇತ್ತು ಮ್ಯೂಸಿಕಲ್ ಚೇರ್ದು ಕಾರ್ಟೂನ್. ಮ್ಯೂಸಿಕಲ್ ಚೇರಲ್ಲಿ ಮ್ಯೂಸಿಕ್ ಸ್ಟಾರ್ಟ್ ಆದ್ಮೇಲೆ ಎಲ್ಲರೂ ಖಾಲಿ ಕುರ್ಚಿ ಸುತ್ತ ಓಡಬೇಕು. ಇದು ಹಂಗಲ್ಲ, Siddaramaiah ನವ್ರು ಕುರ್ಚಿಲಿ ಕುಂತೆ ಕೂತಿದ್ದಾರೆ, ಅದು ಉಳಿದವರೆಲ್ಲ ಆ ಕುರ್ಚಿ ಸುತ್ತ ಓಡ್ತಾ ಇದ್ದಾರೆ. ಖಾಲಿ ಕುರ್ಚಿ ಸುತ್ತ ಓಡಿ ಮ್ಯೂಸಿಕ್ ಆಫ್ ಆದಾಗ ಕುರ್ಚಿಲಿ ಕೂತ್ಕೊಳ್ಳೋದು ಸ್ವಾಭಾವಿಕ. ಕುರ್ಚಿಯಲ್ಲಿ Siddaramaiah ನವ್ರು ಕುಂತಿದ್ದಾರೆ, ಆದ್ರೆ ಮ್ಯೂಸಿಕ್ ಇವರೇ ಹಾಕೊಂಡು ಓಡ್ತಾನೆ ಇದ್ದಾರೆ. ಅವ್ರು ಎದ್ದ ಮೇಲೆ ತಾನೇ ಇವ್ರಿಗೆ ಜಾಗ ಸಿಗೋದು. ನಾನು ಹೇಳೋದು ಈಗ ಅದನ್ನೆಲ್ಲ ಬಿಟ್ಟು ನೀವು ಸಮಸ್ಯೆ ಬಗೆಹರಿಸೋದ್ರ ಕಡೆಗೆ ಗಮನ ಕೊಡಿ ಅಂತ ನಾನು ಆಗ್ರಹಿಸ್ತೇನೆ.
ಖಾಲಿನೆಲ್ಲ ಓಡಿ.
ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಮಾಡ್ತೀವಿ ಅಂತ ಹೇಳಿದ್ರು ಕಬ್ಬು ಬೆಳೆಗಾರರ ಸಮಸ್ಯೆ.
ನಾವು ಎಲ್ಲ ಪ್ರತಿ ವರ್ಷ ಈ ಥರದ್ದು ಕ್ರಷಿಂಗ್ ಆಗೋಕ್ ಮುಂಚೆನೆ ಸಕ್ಕರೆ ಕಾರ್ಖಾನೆ ಮಾಲೀಕರ ಜೊತೆನಲ್ಲಿ, ರೈತರ ಪ್ರತಿನಿಧಿಗಳ ಜೊತೆನಲ್ಲಿ ಮಾತನಾಡಿ FRP ನಿಗದಿ ಮಾಡುವಂಥ ಪ್ರಕ್ರಿಯೆ ದಶಕಗಳಿಂದ ನಡ್ಕೊಂಡು ಬಂದಿತ್ತು. ಆದರೆ ಇವ್ರಿಗೆ ಯಾರಿಗೆ ಪುರ್ಸತ್ತೆ ಇಲ್ವಲ್ಲ. ಇವರೆಲ್ಲ ಏನು ಅಂದರೆ, ಈಗ ಇವತ್ತು ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಓಡ್ತಾ ಇತ್ತು ಮ್ಯೂಸಿಕಲ್ ಚೇರ್ದು ಕಾರ್ಟೂನ್. ಮ್ಯೂಸಿಕಲ್ ಚೇರಲ್ಲಿ ಮ್ಯೂಸಿಕ್ ಸ್ಟಾರ್ಟ್ ಆದ್ಮೇಲೆ ಎಲ್ಲರೂ ಖಾಲಿ ಕುರ್ಚಿ ಸುತ್ತ ಓಡಬೇಕು. ಇದು ಹಂಗಲ್ಲ, Siddaramaiah ನವ್ರು ಕುರ್ಚಿಲಿ ಕುಂತೆ ಕೂತಿದ್ದಾರೆ, ಅದು ಉಳಿದವರೆಲ್ಲ ಆ ಕುರ್ಚಿ ಸುತ್ತ ಓಡ್ತಾ ಇದ್ದಾರೆ. ಖಾಲಿ ಕುರ್ಚಿ ಸುತ್ತ ಓಡಿ ಮ್ಯೂಸಿಕ್ ಆಫ್ ಆದಾಗ ಕುರ್ಚಿಲಿ ಕೂತ್ಕೊಳ್ಳೋದು ಸ್ವಾಭಾವಿಕ. ಕುರ್ಚಿಯಲ್ಲಿ Siddaramaiah ನವ್ರು ಕುಂತಿದ್ದಾರೆ, ಆದ್ರೆ ಮ್ಯೂಸಿಕ್ ಇವರೇ ಹಾಕೊಂಡು ಓಡ್ತಾನೆ ಇದ್ದಾರೆ. ಅವ್ರು ಎದ್ದ ಮೇಲೆ ತಾನೇ ಇವ್ರಿಗೆ ಜಾಗ ಸಿಗೋದು. ನಾನು ಹೇಳೋದು ಈಗ ಅದನ್ನೆಲ್ಲ ಬಿಟ್ಟು ನೀವು ಸಮಸ್ಯೆ ಬಗೆಹರಿಸೋದ್ರ ಕಡೆಗೆ ಗಮನ ಕೊಡಿ ಅಂತ ನಾನು ಆಗ್ರಹಿಸ್ತೇನೆ.
ಖಾಲಿನೆಲ್ಲ ಓಡಿ.